ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ತುಂಬ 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 thanks ನನಗೆ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ. ಇವತ್ತಿಗೆ ನನ್ನ ನನಗೆ ಸಬ್ಸ್ಕ್ರೈಬರ್ಸು ಥೌಸಂಡ್ ಸಬ್ಸ್ಕ್ರೈಬರ್ಸ್ ಆದರು. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಇನ್ನು ಮುಂದೆನೂ ಸಹ ನನ್ನ ಕಥೆನ ಕೇಳಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ಸಮಾಧಾನ ಮಾಡ್ಕೋ ಪ್ಲೀಸ್. ನೋಡು, ನಿನಗೆ ಹೇಳೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ಹೇಳಬೇಡ. ನನಗೆ ಅಂತಹ ಯಾವುದೇ ಅನಿವಾರ್ಯತೆ ಇಲ್ಲ. ಪ್ಲೀಸ್ ಅಳಬೇಡ, don't CRY ಎಂದಿದ್ದ ಅವಳ ಸಂಕಟವನ್ನು ನೋಡುವುದ ನೋಡುವುದು ಕಷ್ಟ ಎನಿಸಿತ್ತು ಅವನಿಗೆ. ಈ ಇಲ್ರಿ ಸರ, ನನಗೆ ರೂಢಿ ಆಗ್ಯದ. ನೋವು ಸಂಕಟ ಇವೆಲ್ಲ ಏನೂ ಅನ್ಸಂಗಿಲ್ಲ ಈಗೀಗ ನನಗೆ. ಸಣ್ಣಗೆ ಗೊಣಗಿತ್ತು ಹುಡುಗಿ. ಆದರೂ ಅದು ಅವನಿಗೆ ಕೇಳಿಸಿತ್ತು. ಒಂದು ವಿಷಯ ಸ್ಪಷ್ಟವಾಗಿತ್ತು ಅವನಿಗೆ. ಇಷ್ಟು ಪುಟ್ಟ ವಯಸ್ಸಿಗೆ ತುಂಬ ಕಷ್ಟ ಅನುಭವಿಸಿದೆ ಹುಡುಗಿ. ಜೀವನಾನುಭವ ತುಂಬ ಇದೆ, ತಾಳ್ಮೆ ಬಹಳ ಇದೆ. ಇವೆಲ್ಲದರ ಪರಿಣಾಮವೇ ಇರಬೇಕು. ಹುಡುಗಿ ನೋಡಲು ಸೂಕ್ಷ್ಮ ಮನಸ್ಸಿನ ಹುಡುಗಿಯಂತೆ ಕಂಡರೂ ಗಟ್ಟಿ ಮನಸ್ಸಿನ ಹುಡುಗಿ ಇವಳು. ಅಷ್ಟು ಸುಲಭವಾಗಿ ಸೋಲೊಪ್ಪಿಕೊಳ್ಳುವವಳಲ್ಲ ನನ್ನ ಪ್ರಕಾರ ಎಂದುಕೊಂಡ ವಿಧಾನ್. ಒಂದಿನ ಅಚಾನಕ್ಕಾಗಿ ಅಪ್ಪ ಅವರು ನಮ್ಮನ್ನೆಲ್ಲ ಬಿಟ್ಟು ಹೊರಟ ಹೋದ್ರಿ. ಆಗ ಆಗ ಶುರುವಾಗಿದ್ದ ನಮ್ಮ ಜೀವನದ ಅಸಲಿ ಕಹಾನಿ ರೀ ಸರ. ನನ್ನ ಅಮ್ಮ ಅವ್ರಿಗೆ ಮನೆ ಕೆಲಸ ಬಿಟ್ಟು ಬ್ಯಾರೇನೂ ಬರ್ತಿರ್ಕಿಲ್ರಿ ಸರ. ಹೊಲ, ಅದ್ರ ಕೆಲಸ, ಆಳು ಕಾಳು ನೋಡ್ಕೊಳ್ಳೋದು, ಹ್ಞೂ ಹ್ಞೂ ಇದ್ಯಾವುದ್ರ ಖಬರ್ ಇಲ್ರಿ ಇರಲಿಲ್ಲರಿ ಅವ್ರಿಗೆ. ನಾನು ಇನ್ನೂ ಸಣ್ಣಾಕಿ ಇದ್ದೆ, ಶಾಲಿನಾಗಿದ್ದೆ, ತಂಗೀರಿನ್ನೂ ಸಣ್ಣವರು, ಏನು ಮಾಡೋಕ್ಕೂ ತೋಚ್ದಂಥ ಪರಿಸ್ಥಿತಿನಾಗ ಇದ್ರ ಇದ್ರಿ ನಮ್ಮಮ್ಮ. ಅದ ಸಮಯದಾಗ ಬಂದಿದ್ದ ಈ ಮನುಷ್ಯ, ನನ್ನ ಸೋದರ ಮಾವ ಕಾಶಿ. ಅದ ಸಮಯಾನ ಉಪಯೋಗಿಸ್ಕೊಂಡು ನಮ್ಮ ಮನೆ ಮ್ಯಾಲ ಹೊಲದ ಮ್ಯಾಲ ತನ್ನ ಹಿಡಿತ ಸ್ಥಾಪಿಸ್ಕೊಂಡರಿ ಈ ಮನುಷ್ಯ. ಮೊದಲ ಗಂಡು ದಿಕ್ಕಿಲ್ದ ಮನೆ, ಬರೀ ಹೆಣ್ಮಕ್ಳ ಇರೋ ಮನೆ, ಅಮ್ಮನ ತಮ್ಮ ಬ್ಯಾರೆ. ಭಾಳ ಸುಲಭವಾಗಿ ಅಮ್ಮನ ನಂಬಿಕೆ ಗಳಿಸ್ಕೊಂಡ ಈ ಮನುಷ್ಯ. ಅಮ್ಮ ತನ್ನ ತಮ್ಮನ್ನೇ ದೇವ್ರಂತ ತಿಳ್ಕೊಂಡ್ಲು. ಅವ ಹೇಳಿದ್ದಕ್ಕೆಲ್ಲ ಒಪ್ಕೊಳ್ಳೋದು ಬಿಟ್ಟು ಬ್ಯಾರೆ ದಾರಿ ಇದ್ದಿಲ್ಲ ಅಮ್ಮಂಗ. ಉಲ್ಟಾ ಹೊಡೆದ್ರ ಯಾರೂ ನಮ್ಮನೆ ಕೆಲ್ಸಕ್ಕೆ ಬರ್ದಂಗ ಮಾಡು ತಾಕತ್ತು ಅದ ಆ ಊರಾಗ ಈ ಮನುಷ್ಯಾಗ. ಆಮ್ಯಾಲ ಆಮೇಲೆ ಅಮ್ಮಂಗ ಅವನ ಆಶಾ ಅರ್ಥ ಆದರೂ ಹೇಳೋ ಪರಿಸ್ಥಿತಿನಾಗ ಇಲ್ ಇರಲಿಲ್ಲರಿ ಆಕಿ. ನಾನು ದೊಡ್ಡಾಕಿ ಆದಂಗೆ ಈ ಮನುಷ್ಯ ನನ್ನ ನೋಡು ನೋಟನ ನನಗೆ ಇಷ್ಟ ಆಗ್ತಿರ್ಕಿಲ್ಲ. ಆಡೋಕ್ಕಾಗ್ದ ಅನುಭವಿಸೋಕ್ಕಾಗ್ದ ಒದ್ದಾಡೋ ಹಂಗಾತ್ ನನ್ನ ಕತಿ. ಶಾಲಿನೂ ಬಿಟ್ಟಿದ್ದೆ ನಾನು. ಓದ್ಸೋಕೆ ರೊಕ್ಕಿದ್ದಿಲ್ಲ ಅಮ್ಮನ ಹತ್ರ. ನನಗದು ಅರ್ಥ ಆಗಿತ್ತು. ಮನೆಯಾಗ ಇರ್ತಿದ್ದೆ, ತಂಗೀರು ಶಾಲಿಗೆ ಹೋಗೋರು. ಅಮ್ಮ ಇಲ್ದಿರೋ ಟೈಮ್ ನೋಡಿ ಮನೆಗೆ ಬರಾವ, ಮೈಕೈ ಮುಟ್ಟೋಕೆ ನೋಡವ. ನನಗೆ ಮೈಮ್ಯಾಲ ಹುಳ ಹರ್ದಂಗೆ ಆಗೋದು. ಅಮ್ಮಂಗ ಹೇಳೋ ಹಂಗಿರಲಿಲ್ಲ. ಹೇಳಿದ್ರ ನಿಮ್ಮ ಹೊಲ ಗದ್ದಿ ಇರಂಗಿಲ್ಲಂತ ಬೆದರಿಕೆ ಹಾಕ್ತಿದ್ದ ನನಗೆ. ಏನು ಮಾಡೋದಂತನ ತೋಚ್ದಂಗೆ ಆಗಿತ್ತು ನನಗೆ. ಅದ ಸಮಯದಾಗ ಶಾಮು ಮಾಮ ಕೆಲಸದ ಪ್ರಸ್ತಾಪ ಮಾಡಿದ್ರ.
ನನಗೆ ಈ ಮನುಷ್ಯನಿಂದ ತಪ್ಪಿಸ್ಕೊಳ್ಳಾಕ ಇದ ಸರಿ ಅನಿಸ್ತ್ರೀ ಸರ. ಮನಿಯಾಗ ಆರ್ಥಿಕ ಪರಿಸ್ಥಿತಿ ಕೂಡ ಸರಿ ಇದ್ದಿಲ್ಲ. ಎರಡೂ ಆತಲ್ಲ ಅಂತಂದು ಅಮ್ಮನ ಹೆಂಗೋ ಒಪ್ಸಿ ಇಷ್ಟು ದೂರ ಕೆಲಸ ಅಂತಂದ್ರೂ ಬಂದೀನ್ರಿ. ಆದ್ರ ಆದ್ರ ನನ್ನ ಹಣೆಬರ ನೋಡ್ರಿ, ಈ ಮನುಷ್ಯ ಇಲ್ಲಿ ಬಂದರೂ ನನ್ನ ಬೆನ್ನು ಬಿಟ್ಟಿಲ್ಲ. ರಾಮೇಶ್ವರಕ್ಕೆ ಹೋದರೂ ಶನೇಶ್ವರನ ಕಾಟ ತಪ್ಪಲಿಲ್ಲ ಅನ್ನೋಂಗಾಗದ ನನ್ನ ಕಥಿ. ಸಣ್ಣಗೆ ಬಿಕ್ಕಿತು ಹುಡುಗಿ. ಕೇಳುತ್ತಿದ್ದವನ ರಕ್ತ ಕುದಿಯುತ್ತಿತ್ತು. ಮುಖವೆಲ್ಲ ಕೋಪದಿಂದ ಕೆಂಪಗಾಗಿಬಿಟ್ಟಿತ್ತು ಅವನದು. ಕಣ್ಣುಗಳಂತೂ ಕೆಂಡ ಉಗುಳುತ್ತಿದ್ದವು. ಆ ಕಾಶಿ ಏನಾದರೂ ನನ್ನ ಕಣ್ಣೆದುರಿಗೆ ಕಂಡರೆ ಅವನ ಕಥೆ ಇಂದೇ ಮುಗಿಯಿತು. ಅವನನ್ನು ಬಿಟ್ಟು ತಪ್ಪು ಮಾಡಿದೆ ಎಂದು ಅಲವತ್ತುಕೊಂಡ ವಿಧಾನ್. ಮತ್ತೆ ಮತ್ತ್ಯಾಕೆ ಅವನ್ನ ಪೊಲೀಸ್ ಕೈಗೆ ಕೊಡೋದು ಬೇಡ ಅಂದೆ ನೀನು? ಹಾಂ, ನಿನ್ನ ತಲೆ ನೆಟ್ಟಗಿದೆ ತಾನೇ? ಇಂಥ ಮನುಷ್ಯನ್ನ ಯಾಕೆ ಬಚಾವ್ ಮಾಡಿದ್ದು ನೀನು? ಮತ್ತೆ ಅವನ ಕೈಯಲ್ಲಿ ಒದ್ದಾಡೋ ಆಸೆ ಇದೆಯಾ? ಇಲ್ಲ ಅವನನ್ನೇ ಕಟ್ಕೋತೀಯಾ? You stupid girl ಎಂದು ಗಟ್ಟಿಯಾಗಿ ಗದರಿದ್ದ ಅವನಿಗಿದ್ದ ಕೋಪಕ್ಕೆ ಹುಡುಗಿಯನ್ನ. ಅವನ ಗದರುವಿಕೆಗೆ, ಅವನ ಕೋಪದ ಮಾತಿಗೆ ಅವನ ಮುಖವನ್ನೇ ತುಂಬಿದ ಕಂಗಳಿಂದ ದಿಟ್ಟಿಸಿತ್ತು ಹುಡುಗಿ. ನಾನು ಅಲ್ಲಿಲ್ಲ ಖರಿ, ನನ್ನ ಮನೆಯವ್ರು ಅಂದ್ರೆ ನನ್ನ ಅಮ್ಮ ತಂಗೀರು ಎಲ್ಲ ಅಲ್ಲ ಅದಾರಲ್ರಿ ಸರ. ಈ ಮನುಷ್ಯ ಇಲ್ಲ ಅಂದ್ರೆ ನಮ್ಮ ಸಂಸಾರದ ಕಥೆ ಏನಾಗ್ತದ ಗೊತ್ತದ ನನಗೆ ಸರ. ಅದ್ಕ ಅದ್ಕ ನಾನು ಏನ ಆದರೂ ಹಲ್ ಕಚ್ಚಿ ತಡ್ಕೊಂಡೀನಿ. ನಮ್ಮಂಥವ್ರ ಕಥೆ ಇಷ್ಟ ರೀ ಸರ ಎಂದಿದ್ದಳು ವಿಶಾಖ ತಲೆ ತಗ್ಗಿಸಿ ಸಣ್ಣ ಧ್ವನಿಯಿಂದ. ಅವಳು ಹೇಳುತ್ತಿದ್ದುದನ್ನು ಕೇಳುತ್ತಿದ್ದವನು ಪ್ರಪಂಚದ ಯಾವುದೋ ಅದ್ಭುತವನ್ನು ನೋಡುವಂತೆ ಅವಳನ್ನೇ ಕಂಗಳನ್ನು ಅರಳಿಸಿ ನೋಡುತ್ತಿದ್ದು ಬಿಟ್ಟ. ಅಬ್ಬಾ ಹುಡುಗಿ, ಇಷ್ಟು ಚಿಕ್ಕ ವಯಸ್ಸಿಗೆ ಎಂತಹ ತಿಳುವಳಿಕೆ! ತನಗೇನಾದರೂ ಪರವಾಗಿಲ್ಲ, ತನ್ನವರು ಸುಖವಾಗಿ ನೆಮ್ಮದಿಯಾಗಿರಬೇಕು ಎನ್ನುವ ನಿಸ್ವಾರ್ಥ ಮನೋಭಾವ. ಎಷ್ಟು ಜನರಿಗೆ ಇಂತಹ ಮನಸ್ಥಿತಿ ಇದೆ ಎಂದು. ನಾನು ಬದುಕಿದರೆ ಸಾಕು, ಬೇರೆಯವನನ್ನು ಕಟ್ಟಿಕೊಂಡು ನನಗೇನಾಗಬೇಕು, ಅವರು ಹೇಗಾದರೂ ಇರಲಿ, ಮೊದಲು ನಾನು ಬದುಕುವುದನ್ನು ನೋಡಬೇಕು ಎನ್ನುವವರೇ ಈ ಕಾಲದಲ್ಲಿ. ಅವರ ಮಧ್ಯ ಈ ಹುಡುಗಿ ಬಹಳ ವಿಭಿನ್ನವಾಗಿ ಕಂಡಿದ್ದಳು ಅವನಿಗೆ. ಅದೂ ಸರಿಯೇ, ನಮ್ಮ ಮನೆಯ ಜನರಿಗೇ ಏನಾದರೂ ಆದರೆ ಒದ್ದಾಡಿ ಹೋಗುವ ಹುಡುಗಿ ತನ್ನ ಸ್ವಂತ ಮನೆಯ ಜನರ ಬಗ್ಗೆ, ಅವರ ನೆಮ್ಮದಿಯ ಬಗ್ಗೆ ಚಿಂತಿಸದೇ ಇರುತ್ತಾಳೆಯೇ? ಅವನಿಗೆ ತನ್ನ ಅಪ್ಪಾಜಿಯನ್ನ ಅವಳು ತನ್ನ ಸ್ವಂತ ತಂದೆಯಂತೆಯೇ ನೋಡಿಕೊಂಡಿರುವುದು ತಿಳಿದಿದೆಯಲ್ಲ. ಇನ್ನು ತಾನು ತನ್ನನ್ನು ಸಹ ಅವಳು ಮುಂದೆ ಯೋಚಿಸಲಾಗದೆ ತಲೆ ಕೊಡವಿ ಹಿಂದಲೆ ಸವರಿಕೊಂಡ. ಹೌದು, ನೀನು ಯೋಚಿಸುವುದರಲ್ಲೂ ಅರ್ಥವಿದೆ. ನಿನ್ನ ಮನೆ ಮನೆ ಜನರ ಕುರಿತು ಚಿಂತಿಸುವುದು ತಪ್ಪಲ್ಲ. ಆದರೆ ಎಷ್ಟು ದಿನ ಎಷ್ಟು ದಿನ ಅಂತ ಆ ಮನುಷ್ಯನ ಹಿಂಸೆಯನ್ನು ನೀನು ತಪ್ಪಿಸಿಕೊಳ್ಳಲು ಸಾಧ್ಯ? ಪ್ರಯತ್ನಪಟ್ಟರೆ ನಿನ್ನ ಅಮ್ಮನಿಗೆ ಬೇರೆ ಯಾರಾದರೂ ಸಿಗಬಹುದು ಹೊಲದ ಕೆಲಸ ಮಾಡಲು. ಆದರೆ ನಿನ್ನ ಜೀವನ ಜೀವನ ಒಂದು ಸಾರಿ ಹಾಳಾಯಿತು ಎಂದರೆ ಮತ್ತೆ ಅದನ್ನು ಸರಿ ಮಾಡಿಕೊಳ್ಳುವುದು ಕಷ್ಟ ಅಲ್ವಾ? ಅದರ ಬದಲಿಗೆ ನೀನು ಇರುವ ವಿಷಯವನ್ನು ನಿನ್ನ ಅಮ್ಮನಿಗೆ ಹೇಳಿ ಈ ಮನುಷ್ಯನಿಂದ ತಪ್ಪಿಸಿಕೊಳ್ಳಲು ನಾನು ಹೇಳಿದ ಹಾಗೆಯೇ ಅವನನ್ನು ಪೊಲೀಸರಿಗೆ ಒಪ್ಪಿಸಬಹುದು ಅಲ್ವಾ? ಅವನನ್ನು ಹಾಗೇ ಬಿಟ್ಟರೆ ಅವನು ತಪ್ಪು ತಿದ್ದಿಕೊಳ್ಳೋದು ಯಾವಾಗ?
ಅಥವಾ ಅವನಿಗೆ ತಾನು ಮಾಡುತ್ತಿರುವುದು ಸರಿಯೇ ಎಂಬ ಭಾವನೆಯೂ ಇರಬಹುದು. ನನ್ನ ಪ್ರಕಾರ ಅವನಿಗೆ ಅದೇ ಭಾವನೆ ಇದೆ. ಹೀಗೆಯೇ ಆದರೆ ನೀನು ನಿನ್ನ ಊರಿಗೆ, ನಿನ್ನ ಮನೆಗೆ ಹೋಗುವಂತೆಯೇ ಇಲ್ಲ ಅಲ್ವಾ? ಜೀವನ ಪರ್ಯಂತ ಎಲ್ಲಾದರೂ ಊರಿಂದ ದೂರವೇ ಇರಬೇಕಾಗುತ್ತೆ ನೀನು. ಅಥವಾ ಆ ಮನುಷ್ಯನನ್ನೇ ನೀನು ಕಟ್ಟಿಕೋ. ಮಾತು ನಿಲ್ಲಿಸಿದ್ದ ಮುಂದೆ ಹೇಳಲಾಗದೆ. ಅದನ್ನು ಯೋಚಿಸುವುದಕ್ಕೂ ಸಾಧ್ಯವಾಗಲಿಲ್ಲ ಅವನಿಗೆ ಯಾಕೋ. ತಲೆ ಕೊಡವಿ ಹಿಂದಲೆ ಸವರಿಕೊಂಡ ವಿಧಾನ್. ನೋಡು ಶಾಖಾ, ಮನುಷ್ಯನ ಜೀವನ ಹೀಗೆ ಎಂದು ಹೇಳಲು ಸಾಧ್ಯವಿಲ್ಲ. ಇಂದು ನಾನು ನಿನ್ನ ಜೊತೆಗಿದ್ದೇನೆ. ನಿನ್ನ ಅದೃಷ್ಟ ನಿನ್ನ ಸಾಥ್ ಕೊಟ್ಟಿದೆ. ನೀನು ಸ್ವಲ್ಪದರಲ್ಲಿ ಅವನಿಂದ ಬಚಾವಾದೆ. ಆದರೆ ಆದರೆ ಎಲ್ಲ ದಿನವೂ ದೀಪಾವಳಿ ಆಗಲು ಸಾಧ್ಯವಿಲ್ಲ ಅಲ್ವಾ? ನಾನು ಯಾವಾಗಲೂ ನಿನ್ನ ಜೊತೆಗೇ ಇರಲು ಸಾಧ್ಯವೇ ಹೇಳು? ಒಂದು ವೇಳೆ ನಾನು ಇಲ್ಲದಿದ್ದರೆ? ಉಸಿರು ಏರುಪೇರಾಯಿತು ಅವಳಿಗೆ. ಅವನ ಇಂತಹ ಮಾತುಗಳನ್ನು ಅವಳಿಂದ ಯಾಕೋ ಸಹಿಸಲಾಗುತ್ತಿಲ್ಲ. ಎದಕ್ಕೆ ಈ ಮನುಷ್ಯ ನಾನಿಲ್ಲ ಅಂದ್ರ ನಾನಿಲ್ಲ ಅಂದ್ರ ಅಂತಂದು ಅಂತಾನ ಇರ್ತಾರಲ್ಲ. ಆ ದಿವಸನ ಅಂದೇನಿ ಇವ್ರಿಗ, ಮನುಷ್ಯನ ಜೀವನ ಶಾಶ್ವತ ಅಲ್ಲ, ಎಲ್ಲರೂ ಒಂದಿನ ಹೋಗಾಕ ಬೇಕು. ಒಬ್ಬಾವ ಮೊದಲು ಹೊಕ್ಕಾನ, ಇನ್ನೊಬ್ಬಾವ ತಡ ಆಕ್ಕೇತಿ, ಅಷ್ಟ ಫರಕ್ ಅಲ್ಲೇನ. ಆದ್ರ ಮನುಷ್ಯ ಇದ್ದಾಗ ಹೆಂಗೆ ಬದುಕ್ತಿದ್ದ ಅನ್ನೋದು ಮುಖ್ಯ. ಸಾರ್ಥಕ ಬದುಕು ನಮ್ದಾಗ್ಬೇಕಷ್ಟ. ಅಷ್ಟು ಹೇಳೀನಿ. ಅಂಥದ್ರಾಗ ಮತ್ತೆ ಮತ್ತೆ ಅದ ಮಾತಂತಾರಲ್ಲ. ನನಗ್ಯಾಕೋ ಅವರು ಅಂಥ ಮಾತು ಅಂತಂದ್ರೆ ಭಾಳ ಬ್ಯಾಸರ ಆಗ್ತದ. ಎದಕ್ಕೆ ಗೊತ್ತಿಲ್ಲ ನನಗೆ. ತಲೆ ತಗ್ಗಿಸಿ ಕಣ್ಣು ತುಂಬಿಕೊಂಡು ದುಃಖಿಸುತ್ತಿತ್ತು ಹುಡುಗಿ. ಹೇಳು ಹೇಳು ಶಾಖಾ, ಒಂದು ವೇಳೆ ನಾನು ಇಲ್ಲದೇ ಇದ್ದರೆ, ಆಗ ಈ ಅಸಾಮಿ ನಿನ್ನ ಹಿಂದೆ ಬಿದ್ದರೆ ಏನು ಮಾಡ್ತೀಯಾ? ಕೇಳಿದ್ದ ಇನ್ನೊಮ್ಮೆ ವಿಧಾನ್. ಆದಷ್ಟು ತನ್ನ ಧ್ವನಿಯನ್ನು ಮೃದುವಾಗಿಸಿ. ಇನ್ನು ಸುಮ್ಮನಿರಲಾಗಲಿಲ್ಲ ಅವಳಿಗೆ. ನೀವೆದಕ್ಕೆ ಇರಂಗಿಲ್ಲ ನನ್ನ ಜೊತೆಯಾಗ? ಎಲ್ಲಿಗೆ ಹೋಗ್ತೀರಿ ನೀವು ನನ್ನ ಬಿಟ್ಟು? ಇರಾಕ ಬೇಕಲ್ಲ ನಾನಿರೋ ಮಠ. ಎದಕ್ಕೆ ಹಿಂಗೆ ಮಾತಾಡಕತ್ತೀರಿ ಸರ ನೀವು? ಎದಕ್ಕೆ ಮತ್ತ ಮತ್ತ ನಾನಿಲ್ಲ ಅಂದ್ರ ನಾನಿಲ್ಲ ಅಂದ್ರ ಅಂತ ಅನ್ನಕತ್ತೀರಿ ನೀವು? ಇಂಥ ಮಾತಾಡೋದು ಶ್ರೇಯಸ್ಸಲ್ಲ ಅಂತಂದು ಅವತ್ತ ಅಂದೀನಿ, ಮತ್ತ ಅದನ್ನು ಮಾತಾಡಕತ್ತೀರಲ್ಲ ನೀವು. ನೀವು ಎದಕ್ಕಿರಂಗಿಲ್ಲ, ಇರಾಕ ಬೇಕು, ಇದ್ದ ಇರ್ತೀರ ನೀವು. ಬಡಬಡನೆ ಒದರಿ ಬಿಟ್ಟಿದ್ದಳು ಹುಡುಗಿ. ಅವಳಿಗೆ ತಾನು ಏನು ಹೇಳಿದೆ ಎಂದು ಅರ್ಥವಾಗಿರಲಿಲ್ಲ ಆ ಕ್ಷಣ. ನಂತರ ಅರಿವಾಗಿ ತಲೆ ಚಚ್ಚಿಕೊಳ್ಳುವಂತಾಗಿತ್ತು ಅವಳಿಗೆ. ಕಂಗಳನ್ನರಳಿಸಿ ಅವಳನ್ನೇ ನೋಡಿದ ಅವಳ ಮಾತಿಗೆ ಆಶ್ಚರ್ಯದಿಂದ. ಇದೇನು ಹುಡುಗಿ ಒಂದೇ ಸಮ ಹಿಂಗೆ ಮಾತಾಡ್ತಾ ಇದೆ? ಇವಾಗ ನಾನೇನು ಅನ್ಬಾರ್ದು ಅಂದೆ ಅಂತ ಮಾತಿಗೆ ಕೇಳಿದೆ. ಒಂದು ವೇಳೆ ನಾನು ಇಲ್ಲದಿದ್ದರೆ ಏನು ಮಾಡ್ತೀಯಾ ಅಂತ. ಏನಾಯಿತು ಕೇಳಿದರೆ? ಇದ್ಯಾಕಿದು ಓವರಾಗಿ ಆಡ್ತಾ ಇದೆ ಈ ಹುಡುಗಿ? ಹಿಂದಲೇ ಸವರಿಕೊಂಡು ತಲೆ ಅತ್ತಿತ್ತ ಆಡಿಸಿದ ವಿಧಾನ್. ಏನೋ ಹೊಳೆದಂತಾಗಿ ಉಸಿರಾಟದ ಗತಿ ತೀವ್ರವಾಯಿತು ಅವನಿಗೆ. ಅವಳನ್ನೇ ಇನ್ನೊಮ್ಮೆ ಕಣ್ಣು ಸಂಕುಚಿಸಿ ದೀರ್ಘವಾಗಿ ದಿಟ್ಟಿಸಿದ.
ನನ್ನ ಅನುಪಸ್ಥಿತಿ ಹುಡುಗಿಗೆ ಸಹಿಸಲು ಸಾಧ್ಯವಿಲ್ಲವೇ ಹಾಗಾದರೆ? ನಾನು ಯಾವಾಗಲೂ ಅವಳ ಜೊತೆಯಲ್ಲಿ ಇರುವುದು ಅವಳಿಗೆ ಇಷ್ಟವೇ? ಅದೇ ತಾನೇ ಅವಳು ಹೇಳಿದ್ದು ಈಗ? ಯಾಕೆ ಇರಲ್ಲ ನೀವು ನನ್ನ ಜೊತೆಗೆ? ನಾನು ಇರುವವರೆಗೂ ನೀವು ಇರ್ತೀರಾ, ಇರಲೇಬೇಕು ಅಂತ ತಾನೇ ಅಂದಿತ್ತು ಹುಡುಗಿ. ಅಂದರೆ ಏನು ಅವಳ ಮಾತಿನ ಅರ್ಥ? ಏ ಏನಿರುತ್ತೆ ಅರ್ಥ? ನನ್ನ ತಲೆ, ನಾನು ಯಾಕೋ ಜಾಸ್ತಿ ಯೋಚಿಸ್ತಾ ಇದ್ದೀನಿ ಅನ್ನಿಸ್ತಿದೆ. ಅವತ್ತೊಂದು ದಿನವೂ ಹೀಗೆಯೇ ಹೇಳಿತ್ತು ಅಲ್ಲವೇ ಹುಡುಗಿ? ಅವಳೇನೋ ನನ್ನ ಮಾತಿಗೆ ಅವಳ ಅನಿಸಿಕೆ ಹೇಳಿದಾಳೆ ಅಷ್ಟೇ. ಅದಕ್ಕೆ ನಾನು ಹೀಗೆಲ್ಲ ಯೋಚಿಸಿ ತಲೆಕೆಡಿಸಿಕೊಳ್ಳುವುದರಲ್ಲಿ ಅರ್ಥ ಇದೆಯಾ? ಥತ್ತೆರಿಕೆ. ಅಷ್ಟಕ್ಕೂ ಈ ಹೆಣ್ಣಿನ ಮನಸ್ಸನ್ನು, ಮೀನಿನ ಹೆಜ್ಜೆಯನ್ನು ನಮ್ಮಂಥ ಪಾಮರರ ಕೈಯಲ್ಲಿ ಕಂಡುಹಿಡಿಯಲು ಸಾಧ್ಯವೇ? ಅದರಲ್ಲೂ ನಾನು, ಅದೂ ಒಂದು ಹೆಣ್ಣಿನ ಬಗ್ಗೆ ಯೋಚಿಸೋದು ಸಾಧ್ಯವೇ ಇಲ್ಲ. ನನ್ನ ಜಾಯಮಾನವೇ ಅಲ್ಲ ಅದು. ಮತ್ತೆ ಮತ್ತೆ ಯಾಕೆ ಅವಳ ಬಗ್ಗೆ ಯೋಚಿಸ್ತಾ ಇದ್ದೀನಿ ನಾನು? ಏ ಏನಿಲ್ಲ. ಹುಡುಗಿ ಈಗ ನಮ್ಮ ಮನೆಯಲ್ಲೇ ಇರೋದು. ಅವಳು ನಮ್ಮ ಮನೆಯಲ್ಲಿ ಇರುವ ತನಕ ಅವಳು ನನ್ನ ಜವಾಬ್ದಾರಿ. ಅವಳ ಬಗ್ಗೆ, ಅವಳ ಸೇಫ್ಟಿ ಬಗ್ಗೆ ಯೋಚಿಸುವುದು ನನ್ನ ಕರ್ತವ್ಯ. ಅದಕ್ಕೆ ಅದಕ್ಕೆ ಯೋಚಿಸ್ತಾ ಇದ್ದೀನಿ ಅಷ್ಟೇ. ತನ್ನ ಪ್ರಶ್ನೆಗೆ ತಾನೇ ಸಮಾಧಾನ ಕಂಡುಕೊಂಡಿದ್ದ ವಿಧಾನ್. ಅವಳು ತಲೆ ಕೆಳಗೆ ಹಾಕಿ ಅವನ ಮಾತುಗಳನ್ನು ನೆನೆದು ಕಣ್ಣು ತುಂಬಿಕೊಂಡಿದ್ದಳು. ಸಿ ಸಿ here ಶಾಖಾ, ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಒಂದು ವೇಳೆ ನಾನು ಯಾವುದೋ ಕಾರಣಕ್ಕೆ ನಿನ್ನ ಜೊತೆಗೆ ಇಲ್ಲ ಅಂದರೆ ನೀನು ಈ ಮನುಷ್ಯನಿಂದ ಹೇಗೆ ಬಚಾವಾಗ್ತೀಯಾ ಹೇಳು? ಪ್ರಪಂಚದಲ್ಲಿ ಯಾರಿಗೆ ಯಾರೂ ಶಾಶ್ವತ ಅಲ್ಲ ಅಲ್ವಾ? ಯಾರು ನಮ್ಮ ಜೊತೆಗಿರಲಿ ಬಿಡಲಿ, life must be go on. ಜೀವನ ನಡೆಯಲೇಬೇಕು ಅಲ್ವಾ? ನೀನು ಧೈರ್ಯವಾಗಿ ಪರಿಸ್ಥಿತಿಯನ್ನು ಎದುರಿಸಲು ಕಲಿಬೇಕು. ಮೊದಲು ಬಾಯಿ ಬಿಟ್ಟು ಮಾತಾಡೋದನ್ನು ಕಲಿ. ನೀನು ಹೀಗೆ ಇದ್ದರೆ ಜನ ನಿನ್ನನ್ನು ಬದುಕಲು ಬಿಡೋದಿಲ್ಲ. ಪ್ರಪಂಚ ಹಾಗಿದೆ ಈಗ. ಬಿದ್ದರೆ ತಲೆಗೊಂದು ಕಲ್ಲು ಎನ್ನುವಂತೆ ನಾವು ಸುಮ್ಮನಿದ್ದರೆ ನಮ್ಮನ್ನು ತುಳಿಯುವವರೇ ಜಾಸ್ತಿ. ಇನ್ನೂ ಏನೋ ಹೇಳುವವನಿದ್ದ. ಫೋನ್ ರಿಂಗಾಗಿತ್ತು. ಹಲೋ, ವಿಧಾನ್ here, ಗಂಭೀರ ಧ್ವನಿ. ಹಾಂ, ಎಸ್, ಹೇಳು ಪವಿ. ಹೌದು ಕಣೋ, ಅಂಕಲ್ ಹಾಸ್ಪಿಟಲ್ ಇದ್ದೀವಿ. ಹೌದಾ, ಬರ್ತಾ ಇದೆಯಾ? ಓಕೆ ಓಕೆ ಎಂದು ಕಾಲ್ ಕಟ್ ಮಾಡಿದ್ದ ವಿಧಾನ್. ಅವನಂದ ಮಾತುಗಳನ್ನು ಅಲ್ಲಗಳೆಯುವಂತಿರಲಿಲ್ಲ. ನಾನು ಏನು ಮಾಡೋದವ, ನನಗೆ ಮಾತಾಡಿನ ರೂಢಿ ಇಲ್ಲ. ಮೊದಲಿಂದಾನ ಹಂಗ ನಾನು, ನಾನು ಬೆಳೆದಿರೋದು ಹಂಗ. ನನಗೂ ಅನ್ನಿಸ್ತದ ನಾನು ನನ್ನ ವಾರ್ಗಿ ಹುಡುಗಿರ್ಗತಿ ಪಟಾಪಟ ಅಂತ ಮಾತಾಡಬೇಕು ಅಂತ. ಆದ್ರೆ ಆಗಂಗಿಲ್ಲ ನನ್ನ ಹಂತ್ಯಾಕ. ಯೋಚಿಸುತ್ತಾ ನಿಂತು ಬಿಟ್ಟಿತ್ತು ಹುಡುಗಿ. ಕಮ್ ವಿತ್ ಮೀ, ಬಾ ನನ್ನ ಜೊತೆಗೆ ಹೋಗೋಣ. ಅಪ್ಪಾಜಿ ಅವರಿಗೆ ಎಲ್ಲ ಟೆಸ್ಟ್ ಆಗಿರುತ್ತೆ ಇಷ್ಟು ಹೊತ್ತಿಗೆ, ಅವರನ್ನು ಕರೆದುಕೊಂಡು ಮನೆಗೆ ಹೋಗೋಣ ಎಂದು ಮುಂದೆ ನಡೆದವನು ಒನ್ ಮಿನಿಟ್ ಎಂದವನು ತನ್ನ ಪಾಕೆಟಲ್ಲಿದ್ದ ಮಾಸ್ಕ್ ತೆಗೆದು ಅವಳ ಕಡೆಗೆ ಚಾಚಿದ್ದ ವಿಧಾನ್. ಏನು ಎಂಬಂತೆ ಕಣ್ಣರಳಿಸಿದಳು ವಿಶಾಖ.
ಅವಳ ಕಂಗಳ ಭಾಷೆ ಈಗೀಗ ಇವನಿಗೂ ಅಭ್ಯಾಸವಾಗಿ ಹೋಗಿತ್ತು. ಮಾಸ್ಕ್ ನೀನು ಹಾಕ್ಕೋ, ಯಾವುದಕ್ಕೂ ಇರಲಿ ಸೇಫ್ಟಿಗೆ. ಆ ಮನುಷ್ಯ, ಅದೇ ನಿನ್ನ ಮಾವ, ನಂಬಕ್ಕಾಗಲ್ಲ ಆ ಆಸಾಮಿಯನ್ನ. ನಿನ್ನ ಮತ್ತೆ ನೋಡಿ ಬೆನ್ನು ಬಿದ್ದರೆ ಕಷ್ಟ. ಹಾಗೆಯೇ ಬಿಟ್ಟಿದ್ದೀವಲ್ಲ ಅವನನ್ನ ಎಂದಿದ್ದ ವಿಧಾನ್. ಅವನ ಮುಂದಾಲೋಚನೆಗೆ ಮನದಲ್ಲೇ ಮೆಚ್ಚಿಕೊಂಡಿದ್ದಳು ಹುಡುಗಿ. ಎಷ್ಟು ಮುಂದಾಲೋಚನೆ ಮಾಡ್ತಾರಲ್ಲ ಮನುಷ್ಯ, ಅದಕ್ಕ ಮತ್ತ ಸೇನಿನಾಗ ಮೇಜರ್ ಆಗಿರೋದು. ಸುಮ್ ಸುಮ್ನ ಕೊಡ್ತಾರನ ಅಂಥ ದೊಡ್ಡ ಹುದ್ದಿ? ನಿಧಾನಕ್ಕೆ ಕೈಚಾಚಿ ಮಾಸ್ಕ್ ಕೈಗೆತ್ತಿಕೊಂಡಳು ಹುಡುಗಿ. ನಾನು ಆ ಮನುಷ್ಯನಿಗೆ, ಆ ಮನೆಗೆ ಹೊಂದಿಕೊಳ್ಳಲಾಗದೆ ಅನುಭವಿಸಿದ ನರಕ ನನಗಷ್ಟೇ ಗೊತ್ತು. ಆ ಮನುಷ್ಯನನ್ನು ನಾನು ಯಾವತ್ತೂ ನನ್ನ ಗಂಡ ಅಂತ ಒಪ್ಪಿಕೊಂಡಿರಲೇ ಇಲ್ಲ. ಬಲವಂತದ ಮದುವೆ ಒಂದು ಮದುವೆಯೇ? ಯಾವುದರಲ್ಲೂ ನಮಗೆ ಸರಿಸಮ ಇಲ್ಲದವರನ್ನ ತಂದು ನನಗೆ ಕಟ್ಟಿದರು. ರೂಪ, ಅಂತಸ್ತು ಯಾವುದರಲ್ಲೂ ನನಗೆ ಹೊಂದಿಕೆ ಇರಲಿಲ್ಲ ಅವರು. ಹೇಗೆ ಹೇಗೆ ತನ್ನ ಸ್ವಂತ ಮಗಳಿಗೆ, ಸ್ವಂತ ತಂಗಿಗೆ ಇಂತಹ ಅನ್ಯಾಯ ಮಾಡಲು ಸಾಧ್ಯ? ಆದರೆ ಆದರೆ ಮಾಡಿದ್ದರು ಘೋರ ಅನ್ಯಾಯವನ್ನ ಈ ಮನೆಯ ಜನ, ನನ್ನವರು ಎನ್ನಿಸಿಕೊಂಡವರು. ಅದು ನನ್ನ ಪಾಲಿಗೆ ಕೇವಲ ಅನ್ಯಾಯವಲ್ಲ, ಅಪರಾಧ. ಈ ಅಪರಾಧಕ್ಕೆ ನನ್ನ ಉಸಿರು ಇರುವವರೆಗೂ ಕ್ಷಮೆ ಇಲ್ಲ ಅವರಿಗೆ. ಅವರ ಮೇಲೆ ಸೇಡು ತೀರಿಸಿಕೊಂಡಾಗಲೇ ಸಮಾಧಾನ ನನಗೆ. ಹಲ್ಲು ಕಡಿದಿದ್ದರು ಲಲಿತಮ್ಮ. ಒಂದು ವಿಷಯವನ್ನ ಹೇಳಿರಲಿಲ್ಲ ಅವರು, ಅವಳೂ ಕೇಳಿರಲಿಲ್ಲ. ಆ ಮನುಷ್ಯನನ್ನ ಗಂಡ ಎಂದು ಒಪ್ಪಿಕೊಳ್ಳದ ಮೇಲೆ ವಿಭಾ ಯಾರ ಮಗಳು? ಅವರು ಅದನ್ನು ಮಾತ್ರ ಬಾಯಿ ಬಿಟ್ಟಿರಲಿಲ್ಲ. ವಿಭಾಗೆ ಆ ವಿಷಯ ಕೇಳಬೇಕೆಂದೇ ಹೊಳೆದಿರಲಿಲ್ಲ. ಮದುವೆಗೆ ಮುಂಚೆಯೇ ತಾನು ಗರ್ಭಿಣಿ ಆಗಿದ್ದನ್ನ ಯಾರು ತಾನೇ ತನ್ನ ಮಕ್ಕಳ ಎದುರಿಗೆ ಬಾಯಿ ಬಿಡಲು ಸಾಧ್ಯ? ಹೌದು, ಆ ವಿಷಯ ತಿಳಿದ ನಂತರವೇ ಬಲವಂತದಿಂದ ಅವರ ಮದುವೆಯನ್ನ ಕಾರ್ಯಪ್ಪನವರ ಪರಿಚಯದವರ ಜೊತೆಗೆ ಮಾಡಿ ಮುಗಿಸಿದ್ದರು ಭವಾನಮ್ಮ. ಯಾಕೆ ಹಾಗೆ ಮಾಡಿದರು? ಅದು ಅವರಿಬ್ಬರಿಗೆ ಮಾತ್ರ ತಿಳಿದಿದೆ. ಆದರೆ ಲಲಿತಮ್ಮ ಅವರು ಮಾತ್ರ ಇವರೇ ತನಗೆ ಅನ್ಯಾಯ ಮಾಡಿದ್ದು ಎಂದು ಅವರ ಮೇಲೆ ವಿಷ ಕಾರುತ್ತಿದ್ದಾರೆ. ಅವರ ಮಾತುಗಳನ್ನು ಕೇಳುತ್ತಿದ್ದ ವಿಭಾಗೆ ಒಂದು ವಿಷಯ ಅರ್ಥ ಆಗಿರಲಿಲ್ಲ. ಅದನ್ನೇ ಕೇಳಿದಳು ತನ್ನ ಅಮ್ಮನಿಗೆ. ಮಮ್ಮಿ, ನೀನು ನಿನ್ನ ಪ್ರೀತಿಯ ವಿಷಯ ಹೇಳಿದ್ದೆ ತಾನೇ ಮನೆಯಲ್ಲಿ? ನೀವಿಬ್ರು ಒಂದೇ ಜಾತಿ, ಅವರು ಶ್ರೀಮಂತರು ಎಂದೇ ಅಲ್ವಾ? ಮತ್ತೆ ಮದುವೆ ಮಾಡುವುದಾದರೆ ಅವರಿಗೇ ಕೊಟ್ಟು ಮದುವೆ ಮಾಡ್ತಿದ್ರು ಅಲ್ವೇ ಅಜ್ಜಿ? ಇಷ್ಟೆಲ್ಲ ಕಷ್ಟಪಟ್ಟು ಬೇರೆಯವರಿಗೆ ನಿನ್ನ ಮದುವೆ ಮಾಡುವ ಅಗತ್ಯವೇನಿತ್ತು ಅವರಿಗೆ? ಅಂದಮೇಲೆ ಬೇರೆ ಏನೋ ವಿಷಯ ಇದೆ ಮಮ್ಮಿ, ನೀನು ಸುಮ್ಮ ಸುಮ್ಮನೆ ಅವರ ಮೇಲೆ ಕೋಪ ಮಾಡಿಕೊಂಡಿದ್ದೀಯಾ ಅಷ್ಟೇ ಎಂದಿದ್ದಳು. ನೋ, ನಥಿಂಗ್, ಏನೂ ಇಲ್ಲ ಅಂತಹ ಕಾರಣ. ನನಗೆ ಚೆನ್ನಾಗಿ ಗೊತ್ತು ಈ ಜನರ ಬುದ್ಧಿ. ನನಗೆ ಹೇಳದೇ ಇರುವಂತಹ ಕಾರಣ ಏನಿರುತ್ತೆ? ಅವರಿಗೆ ಮೊದಲಿನಿಂದಲೂ ನನ್ನ ಕಂಡರೆ ಆಗಲ್ಲ ಅಷ್ಟೇ. ಅದಕ್ಕೆ ಅದಕ್ಕೆ ಇಬ್ಬರೂ ಸೇರಿ ನನ್ನ ಜೀವನಾನ ಹಾಳು ಮಾಡಿದ್ದು. ಆ ಹೆಂಗಸು, ಅದೇ ನಿನ್ನ ಅತ್ತೆ ಬಂದ ಮೇಲಂತೂ ಈ ಮನೆಯಲ್ಲಿ ನಾನು ಲೆಕ್ಕಕ್ಕೇ ಇರಲಿಲ್ಲ. ನನ್ನ ಅದೃಷ್ಟವೋ ಆ ಮನುಷ್ಯನ ದುರದೃಷ್ಟವೋ ಮಧ್ಯದಲ್ಲೇ ಈ ಜಗತ್ತನ್ನೇ ಬಿಟ್ಟು ದೇವರ ಪಾದ ಸೇರಿಕೊಂಡ ನಿಮ್ಮಪ್ಪ. ಇಲ್ಲದಿದ್ದರೆ ನಾನು ಇನ್ನೆನ್ನೆಂಥ ಕಷ್ಟ ಅನುಭವಿಸಬೇಕಿತ್ತೋ. ಹೆಚ್ಚು ಕಡಿಮೆ ಅದೇ ಸಮಯದಲ್ಲೇ ನಿನ್ನ ಅತ್ತೆಯೂ ಶಿವನ ಪಾದ ಸೇರಿಕೊಂಡ್ಳು. ವ್ಯಂಗ್ಯ ನಗೆ ಅವರ ಮುಖದ ಮೇಲಾಡಿತು ಯಾಕೋ. ಅದೇನು ಅನ್ನಿಸಿತ್ತೋ ಅಣ್ಣನಿಗೆ. ಅದ್ಯಾವ ದೇವರು ಬುದ್ಧಿ ಕೊಟ್ಟಿದ್ನೋ ನನ್ನ ಮತ್ತೆ ಈ ಮನೆಗೆ ಕರೆದುಕೊಂಡು ಬಂದ. ಅದು ಕೂಡ ಇಷ್ಟ ಇರಲಿಲ್ಲ ನಿನ್ನ ಅಜ್ಜಿಗೆ. ಅದೆಂಥ ಅಮ್ಮನೋ. ಮತ್ತೆ ಕೋಪದಿಂದ ಕೆಂಪಾಯಿತು ಅವರ ಮುಖ. ಮಮ್ಮಿ, ನಾನೊಂದು ಮಾತು ಕೇಳ್ತೀನಿ, ನಿಜ ಹೇಳು. ನಿನಗೆ ಅತ್ತೆ ಎಂದರೆ ಕೋಪ, ದ್ವೇಷ ಎರಡೂ ಇತ್ತು ಅಲ್ವಾ? ಅವರು ಕಾಣೆಯಾಗುವುದರಲ್ಲಿ ನೀ ನಿಮ್ಮ ಪಾತ್ರವೂ ಇದೆಯಾ? ಅವರ ಬಗ್ಗೆ ಕೇಳಿದರೆ, ಅವರ ಸ್ವಭಾವದ ಕುರಿತು ಕೇಳಿದರೆ ಅವರು ಓಡಿ ಹೋಗುವಂಥ ಹೆಣ್ಣಲ್ಲ ಅನಿಸುತ್ತೆ. ಯಾಕೋ ಏನೋ ಸರಿಯಿಲ್ಲ ಅನಿಸುತ್ತೆ. ಹೇಳಿ ಮಮ್ಮಿ, ಅವರು ನಿಜವಾಗಿಯೂ ಮನೆ ಬಿಟ್ಟು ಹೋಗಿದ್ದಾ? ಅನುಮಾನದಿಂದ ಕೇಳಿದ್ದಳು ವಿಭಾ. ಸರ್ರನೆ ಕೋಪ ಏರಿತ್ತು ಅವರಿಗೆ. ಸುತ್ತಲೂ ಒಮ್ಮೆ ಆತಂಕದಿಂದ ನೋಡಿದ್ದರು ಲಲಿತಮ್ಮ. ಯಾರಾದರೂ ಇವಳ ಮಾತು ಕೇಳಿಸಿಕೊಂಡರೆ ಎಂಬ ಭಯ ಅವರಿಗೆ. ಏ ಬೇಬಿ, ನಾಲಿಗೆ ಸ್ವಲ್ಪ ಹಿಡಿತದಲ್ಲಿರಲಿ ನಿಂದು. ಏನೇನೋ ಅಸಂಬದ್ಧ ಮಾತಾಡಬೇಡ. ಅವಳು ಎಲ್ಲಿ ಹಾಳಾಗಿ ಹೋಗಿದ್ದಾಳೋ ನನಗೇನು ಗೊತ್ತು? ನಾನೇ ಅವಳನ್ನು ಓಡಿಸಿದ್ದೀನಿ ಅನ್ನೋ ಥರ ಮಾತಾಡ್ತಾ ಇದೀಯಲ್ಲ, ತಲೆ ಸರಿ ಇದೆಯಾ ನಿನಗೆ ಬೇಬಿ? ಹಾಂ, ಹಾಳಾದವಳು ಓಡಿ ಹೋಗಿ ಮನೆ ಮಾನ ಮರ್ಯಾದೆ ಕಳೆದಿದ್ದಾಳೆ. ಆದರೂ ಈ ಮನೆಯವರಿಗೆ ಅವಳ ಮೇಲಿನ ಪ್ರೀತಿ ಹೋದಂತಿಲ್ಲ. ನನ್ನ ಮಗಳ ತಲೆಗೂ ಅವಳ ಗುಣಗಾನ ಮಾಡಿ ತುಂಬಿಸಿದ್ದಾರೆ, ಅವಳ ಸ್ವಭಾವ ಹಾಗೆ ಹಿಂಗೆ ಅಂತ. ಅವಳೇನು ಮೇಲಿಂದ ಇಳಿದು ಬಂದವಳಾ? ಅವಳು ಮನುಷ್ಯಳೇ ತಾನೇ ನಮ್ಮ ಥರ. ಎಲ್ಲಿ ಹಾಳಾಗಿ ಹೋದ್ಲೋ ಯಾವನಿಗೆ ಗೊತ್ತು? ಇನ್ನೊಂದ್ಸಲ ನನ್ನ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದರೆ ನಾನು ಏನು ಮಾಡ್ತೀನೋ ನನಗೇ ಗೊತ್ತಿಲ್ಲ, ನೆನಪಿಟ್ಕೋ ಬೇಬಿ. ತೋರು ಬೆರಳು ತೋರಿಸಿ ಎಚ್ಚರಿಸಿದ್ದರು ಮಗಳಿಗೆ. ಈಗ ಅನುಮಾನ ಇನ್ನೂ ಹೆಚ್ಚಾಗಿತ್ತು ಅವಳಿಗೆ. ಇದರಲ್ಲಿ ಏನೋ ಇದೆ ಅನ್ನುವುದು ಅರ್ಥವಾಗಿತ್ತು. ಆದರೆ ಈಗಲೇ ಏನೂ ಮಾತನಾಡಲು ಹೋಗಲಿಲ್ಲ ಅವಳು. ಕೋಪ ಇನ್ನೂ ಹೆಚ್ಚಾಗಬಹುದು ಎಂಬ ಅರಿವಿತ್ತು ಅವಳಿಗೆ. ಸುಮ್ಮನಾದಳು. ಕೋಪದಿಂದ ಏದುಸಿರು ಬಿಡುತ್ತಿದ್ದರು ಲಲಿತಮ್ಮ. ಆ ಹೆಣ್ಣಿಗಾದ ಗತಿಯೇ ಇವರಿಗೂ ಆಗೋದು, ಬಿಡಲ್ಲ. ನನಗೆ ಅನ್ಯಾಯ ಮಾಡಿದವರನ್ನ ಸುಮ್ಮನೆ ಬಿಡಲ್ಲ, ಮನಸ್ಸಿನಲ್ಲಿಯೇ ಕಿಡಿಕಾರಿದ್ದರು. ಅವನ ಹಿಂದೆಯೇ ತಲೆ ತಗ್ಗಿಸಿ ಹೊರಟಳು ವಿಶಾಖ. ಅವಳು ಅವನು ಕೊಟ್ಟ ಮಾಸ್ಕ್ ಧರಿಸಿ. ಕೆಳಗಡೆಯೇ ಕುಳಿತಿದ್ದರು ಕಾರ್ಯಪ್ಪನವರು. ಅವರಿಗೆ ಎಲ್ಲ ಟೆಸ್ಟ್ ಮಾಡಿಸಿದ್ದರು ಡಾಕ್ಟರ್ ರಂಗನಾಥ್. ಈಗ ಅವರಿಗೆ ಕ್ಯಾಬಿನ್ನಲ್ಲಿಯೇ ಕುಳ್ಳಿರಿಸಿದ್ದರು ಕಾರ್ಯಪ್ಪನವರನ್ನ ಡಾಕ್ಟರ್.